ಮಲೆನಾಡು ಭಾಗಗಳಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿದ್ದು, ಮುಂಗಾರು ಪೂರ್ವದಲ್ಲಿ ತುಂಗಾ ಅಣೆಕಟ್ಟು ಭರ್ತಿಯಾಗಿದೆ. 3.24 TMC ಸಾಮರ್ಥ್ಯ ಹೊಂದಿರುವಂತಹ ತುಂಗಾ ಜಲಾಶಯವು 588.27 ಮೀಟರ್ ಎತ್ತರ ಇದ್ದು, ಇದೀಗ ಜಲಾಶಯ ಭರ್ತಿಯಾದಂತಹ ಹಿನ್ನೆಲೆಯಲ್ಲಿ 8 ಕ್ರಸ್ಟ್ ಗೇಟ್ಗಳ ಮೂಲಕ 6,000 ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಬಿಡಲಾಗುತ್ತಿದೆ. ಶೃಂಗೇರಿ ಹಾಗೂ ಆಗುಂಬೆ ಭಾಗಗಳಲ್ಲಿ ಎಡೆಬಿಡದೆ ಮಳೆ ಸುರಿಯುತ್ತಿದ್ದು, ನದಿಗೆ 12,000 ಕ್ಯೂಸೆಕ್ಸ್ ನೀರು ಹರಿದು ಬರುತ್ತಿದ್ದು, ಅದರಲ್ಲಿ 6,000 ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿದು ಬಿಡಲಾಗುತ್ತಿದ್ದು, ಉಳಿದ 6,000 ಕ್ಯೂಸೆಕ್ಸ್ ನೀರನ್ನು ವಿದ್ಯುತ್ ಉತ್ಪಾದನೆಗೆ ಬಳಸಿ ನದಿಗೆ ಬಿಡಲಾಗುತ್ತಿದೆ. ಮುಂಗಾರು ಪೂರ್ವದಲ್ಲೇ ಇದೀಗ ತುಂಗಾ ಜಲಾಶಯ ತುಂಬಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ.
ಭಾಗದಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜಲಾಶಯಗಳಿದ್ದಾವೆ. ಆ ಎಲ್ಲ ಜಲಾಶಯಗಳಿಗೆ 98.24 ಮೀಟರ್ ಎತ್ತರವಿರುವಂತಹ ಈ ತುಂಗಾ ಜಲಾಶಯ ಈಗ ಭರ್ತಿಯಾಗಿದೆ. 3.24 TMCಯಷ್ಟು ನೀರು ಸಾಮರ್ಥ್ಯ. ಈಗಾಗಲೇ ಒಂದು ರೀತಿಯ ಸಂತಸ ಆಗಿದೆ. ಮತ್ತೊಂದು ರೀತಿಯಲ್ಲಿ ಜನರು ಆತಂಕದಲ್ಲಿದೆ. ಮಳೆ ಹೆಚ್ಚಾದ್ರೆ ಮತ್ತೆ ನದಿಗೆ ನೀರಿನ ಹೆಚ್ಚಳ ಬಿದ್ದರೆ ಆ ಪ್ರವಾಹ ಸೃಷ್ಟಿಯ ಆತಂಕಗಳು ಒಂದೆಡೆ.
ಆ ಮೀನುಗಾರರಿಗೆ ಕೊಟ್ಟಿರುವಂತ ಒಟ್ಟಾರೆಯಾಗಿ ನೋಡೋದಾದ್ರೆ ನೋಡ್ಬೋದು, ಹಲ್ಲೊರೆಯಂತೆ ಇರುವಂತ ನೀರಿನ ಜಲಧಾರೆಗಳನ್ನ ನೋಡ್ಲಿಕ್ಕೆ ಎರಡು ಕಣ್ಗಳು ಸಾಕಾಗೋದಿಲ್ಲ ಅಂತಾನೆ ಹೇಳ್ಬೋದು.
ವೈಫೈ
ಭಾಗದಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜಲಾಶಯಗಳಿದ್ದಾವೆ. ಆ ಎಲ್ಲ ಜಲಾಶಯಗಳಿಗೆ 98.24 ಮೀಟರ್ ಎತ್ತರವಿರುವಂತಹ ಈ ತುಂಗಾ ಜಲಾಶಯ ಈಗ ಭರ್ತಿಯಾಗಿದೆ. 3.24 TMCಯಷ್ಟು ನೀರು ಸಾಮರ್ಥ್ಯ. ಈಗಾಗಲೇ ಒಂದು ರೀತಿಯ ಸಂತಸ ಆಗಿದೆ. ಮತ್ತೊಂದು ರೀತಿಯಲ್ಲಿ ಜನರು ಆತಂಕದಲ್ಲಿದೆ. ಮಳೆ ಹೆಚ್ಚಾದ್ರೆ ಮತ್ತೆ ನದಿಗೆ ನೀರಿನ ಹೆಚ್ಚಳ ಬಿದ್ದರೆ ಆ ಪ್ರವಾಹ ಸೃಷ್ಟಿಯ ಆತಂಕಗಳು ಒಂದೆಡೆ.